ಲೇಔಟ್ನಲ್ಲಿ ರೀ ನಿನ್ನೆ ರಾತ್ರಿ ಹನ್ನೆರಡು ನಲವತ್ತೈದು ಸುಮಾರು ಒಂದು ಗಂಟೆಗೆ ರೀ ಸರ, ಇಲ್ಲಿ ಎಸ್ ಸಿ ಚರಂತಿಮಠ ಅಂತಕ್ಕಂಥ ಒಬ್ಬರು ಜೈನಾಪುರ ನಿವಾಸಿಗಳು ರೀ ಸರ, ಅವ್ರ ಮನೆ ಮೇಲ್ಗಡೆ ಬಾಡಿಗೆದಾರರಿಗೆ ಮೇಲೆ ಹಲ್ಲೆ ಮಾಡಿದ್ದಾರೆ. ಕಳ್ಳತನಕ್ಕೆ ಯತ್ನ ಮಾಡಿ ಕಳ್ಳತನವನ್ನು ಮಾಡಿದ್ದಾರೆ ರೀ. ಅಲ್ಲಿ ಮೇಲ್ಗಡೆ ಹೋಗಿ ಅವ್ರ ಮನೆ ಒಳಗಡೆ ನುಗ್ಗಿ, ಬಹುಶಃ ಅವರು ರಾತ್ರಿ ಲೇಟಾಗಿ ಬಂದಿದ್ದಾರೆ ಕಾಣಿಸುತ್ತೆ ಅವ್ರ ಯಜಮಾನರು. ಅಲ್ಲಿ ಅವರು ಒಂದು ಇನ್ಶೂರೆನ್ಸ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ರೀ. ಅವ್ರ ಮನೆಗೆ ನುಗ್ಗಿ ಅಲ್ಲಿ ಅವರ ಗಂಡ ಹೆಂಡತಿ ಇಬ್ಬರು ಇರಬೇಕಾದ್ರೆ ಗಂಡನಿಗೆ ಚಾಕುನಿಂದ ಬೆನ್ನ ಮೇಲೆ ಇರಿದಿದ್ದಾರೆ ಅವರು ತಡೆ ಒಡ್ಡಿದ್ದಕ್ಕೆ. ಮತ್ತು ಅವರ ಹೆಂಡತಿಯ ಮಂಗಳಸೂತ್ರವನ್ನು ತೆಗೆದುಕೊಂಡು ಪರಾರಿಯಾಗಿದ್ದಾರೆ. ಕೆಳಗಡೆ ಇರತಕ್ಕಂಥ ಮನೆಗೆ ಕೊಂಡಿಯನ್ನು ಜಡಿದಿದ್ದಾರೆ. ಅವರು ಅದೇ ರಕ್ತವನ್ನು ಸು ಸುರಿಸ್ತಾ ಬೆನ್ನಿಗೆ ಬಿದ್ದಿರ್ತಕ್ಕಂಥ ಚಾಕುವಿನಿಂದ ಏನು ರಕ್ತ ಗಾಯ ಆಗಿತ್ತಲ್ರಿ, ಅದೇ ಸ್ಥಿತಿಯಲ್ಲಿ ಪಾಪ ಅವರು ಕೆಳಗಡೆ ಬಂದು ಆ ಓನರ ಬಾಗಿಲ ಚಿಲಕವನ್ನು ತೆಗೆದು ಆನಂತರ ಆಸ್ಪತ್ರೆಗೆ ಅವ್ರನ್ನ ಸಾಗಿಸುವಂಥ ವ್ಯವಸ್ಥೆ ಮಾಡಿದ್ದಾರೆ. ಅವರು ಹೆಣ್ಮಕ್ಳು ಫೋನ್ ಮಾಡಿದ್ದಾರೆ. ಅವ್ರು ಬರುವಷ್ಟರಲ್ಲಿ ಒಂದು ಐದು ಹತ್ತು ನಿಮಿಷದಲ್ಲಿ ಆ ಕೃತ್ಯವನ್ನು ಎಸಗಿ ಅವರು ಆ ಮಂಗಳಸೂತ್ರವನ್ನು ತೆಗೆದುಕೊಂಡು ಪರಾರಿಯಾಗಿದ್ದಾರೆ. ಇಲ್ಲೇ ನಮ್ಮ ಮನೆಯೇ ಇದೆ ರೀ. ನಮ್ಮ ಮನೆ ಮುಂದ್ಗಡೆನೆ ಅವರೆಲ್ಲ ಇಲ್ಲಿ ಹಾಯ್ದೋಗಿದ್ದಾರೆ. ಇಲ್ಲಿ ಸಿಂಧೂರ್ ಅನ್ನೋರ ಮನೆ ಇದೆ ರೀ. ಇದು ನೀವು ಹಿಂದ್ಗಡೆ ಕಾಣ್ತಕ್ಕಂಥದ್ದು ಸಿಂಧೂರ್ ಅವ್ರ ಮನೆ ರೀ. ಇವ್ರ ಮನೆ ಮುಂದ್ಗಡೆನೆ ಇದು ಕ್ಯಾಮ್ರಾದಲ್ಲಿ ಎಲ್ಲ ಸೆರೆ ಆಗಿದೆ ರೀ. ಇಲ್ಲೆಲ್ಲ ಸ್ವಲ್ಪ ಭಯ ಭಯದ ವಾತಾವರಣ ಜಾಸ್ತಿ ಅದ ರೀ. ಅದ್ರ ಸಲುವಾಗಿ ಇಲ್ಲಿ ಬೀಟ್ ಪೊಲೀಸರು ಅದಾರ ರೀ. ಆಮೇಲೆ ಪೊಲೀಸರು ಬಂದು ಇಲ್ಲಿ ನಮಗೆ ಮುನ್ನೆಚ್ಚರಿಕೆನೂ ಕೊಟ್ಟಾರ್ರಿ. ಪಾಪ ಅವ್ರು ಪೊಲೀಸರು ತಮ್ಮ ಕರ್ತವ್ಯವನ್ನು ಮಾಡ್ಯಾರ್ರಿ. ಆ ಮುನ್ನೆಚ್ಚರಿಕೆ ಪ್ಯಾಂಪ್ಲೆಟನ್ನು ಕೊಟ್ಟಿದ್ದಾರೆ, ಹೇಳ್ಯಾರ. ಆದಾಗ್ಯೂ ಕೂಡ ಈ ರೀತಿಯಾಗಿರ್ತಕ್ಕಂಥ ಘಟನೆ ಆಗಿರೋದು ಭಾಳ ಸೋಜಿಗದ ಸಂಗತಿ ರೀ ಸರ್.
ಅಂದ್ರೆ ಎಷ್ಟು ಜನ ಇದ್ರು ನೀವು ನೋಡಿದ್ರ ಕ್ಯಾಮ್ರಾದಾಗ?
ಸುಮಾರು ಇಲ್ಲಿ ಸಿ ಸಿ ಕ್ಯಾಮ್ರಾದಲ್ಲಿ ಸೆರೆ ಆಗಿರುವಂತೆ ಸುಮಾರು ಐದು ಜನ ಇದ್ರಿ ಸರ್. ಐದು ಜನ ಮುಸುಕುದಾರಿ ಮುಸುಕನ್ನು ಹಾಕಿದ್ರಿ ಅವರು.
ಕೈಯಾಗ
ಆ ಕೈಯಲ್ಲಿ ಏನ್ರಿ ಶಸ್ತ್ರಾಸ್ತ್ರಗಳು ಇದ್ದು ರೀ ಅವ್ರ ಕಡೆ. ಚಾಕು ಇವೆಲ್ಲ ಅವರು ಚಾಕು ಹಾಕಿದ್ದಾರೆ ಅಂತ ಹೇಳಿದಾರೆ ಬೆನ್ನಿಗೆ. ಅದೆಲ್ಲ ನೋಡಿದರೆ ರಾಡು ಚಾಕು ಏನು ಅವು ಕಳ್ಳರು ತಾವು ಉಪಯೋಗಿಸ್ತಕ್ಕಂಥ ಸಲಕರಣೆ ಜೊತೆಗೆ ಬಂದಾರ್ರಿ ಅವರು.
ಮನ್ಯಾಗ ಜನ ಇದ್ರು ಕೊಂದು ತಗೊಂಡು.
ಜನ ಇದ್ದಾಗೂ ಹಲ್ಲೆ ಮಾಡಿದ ಹಲ್ಲೆ ಮಾಡಿ ಆಭರಣವನ್ನು ದೋಚ್ಕೊಂಡು ಹೋಗ್ಯಾರ, ಮಂಗಳಸೂತ್ರವನ್ನು ದೋಚ್ಕೊಂಡು ಹೋಗ್ಯಾರ ಅಂತ ಸುದ್ದಿ ಬಂದದ.